ಗರ್ಭದೀಕ್ಷೆ ಅಂತಕ್ಕಂಥದ್ದು ಹಿಂದಿನ ಕಾಲದಿಂದಲೂ ಕೂಡ, ಅಂದರೆ ನಮ್ಮ ಮೂಲದಿಂದಲೂ ಕೂಡ ಇರುವಂತಹ ಒಂದು ಶ್ರೇಷ್ಠ ಸಂಸ್ಕಾರ. ಯಾರೇ ಗರ್ಭವತಿ ಆದರೆ ಅವರಿಗೆ ಒಂದು ದೀಕ್ಷೆ ಕೊಡ್ತಾ, ಗರ್ಭದಲ್ಲೇ ಆ ಮಗುವಿಗೆ ದೀಕ್ಷೆ ಕೊಡುವಂತಹ ಸತ್ಸಂಪ್ರದಾಯ ಮೊದಲಿಂದಲೂ ಸಹ ಇತ್ತು. ಅದು ಹೇಗೆ ಪರಿಣಾಮ ಅನ್ನೋದಕ್ಕೆ ಅನೇಕ ನಿದರ್ಶನಗಳಿದ್ದಾವೆ. ಮನುಷ್ಯ ಅದೆಷ್ಟೋ ಪಾಪಗಳನ್ನು ಮಾಡಿಕೊಂಡು ಹುಟ್ಟುತ್ತಾ ಇದ್ದಾನೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತು. ಅವನಿಗೆ 7 ಜನ್ಮದ ಪಾಪಗಳನ್ನು ಹೊತ್ತುಕೊಂಡು ಅವನು ಜನ್ಮ ಜನ್ಮಾಂತರದಲ್ಲಿ ಜನ್ಮ ಜನ್ಮ ತಗೊಳ್ತಾನೇ ಇರ್ತಾನೆ. ಅವನಿಗೆ ಈ ಭೂಮಿಗೆ ಬರೋದಕ್ಕೆ ಮುಂಚೆ ಅವರ ತಂದೆ ತಾಯಿಗಳಿಗೆ ಸಂಸ್ಕಾರ ಇದ್ದರೆ ಯಾವ ಒಂದು ಮಗು ಮುಂದೆ ಜನನ ಆಗುತ್ತೆ, ಆ ತಂದೆ ತಾಯಿಗಳಿಗೆ ಅವರಿಗೆ ಒಳ್ಳೆಯ ಸಂಸ್ಕಾರ ಇದ್ದು, ನನಗೆ ಹುಟ್ಟುವ ಮಗು ಒಳ್ಳೆ ರೀತಿಯಲ್ಲಿ ಬಾಳಿ ಬದುಕಬೇಕು ಈ ಜಗತ್ತಲ್ಲಿ, ಅದು ನಮಗೆ ಒಳ್ಳೆಯ ಮಕ್ಕಳಾಗಿ, ಸಮಾಜಕ್ಕೆ ಒಳ್ಳೆಯ ಪ್ರಜೆಯಾಗಿ, ದೇಶಕ್ಕೆ ಉತ್ತಮವಾದಂತಹ ನಾಯಕನಾಗಿ, ಅಥವಾ ಈ ಜಗತ್ತಿಗೆ ಹೆಸರು ತರುವಂತಹ ಒಂದು ಮಗುವಿನ ಜನನ ನಮಗೆ ಆಗಬೇಕು ಅನ್ನುವಂತಹ ಸಂಕಲ್ಪ ಏನಾದ್ರೂ ಆ ತಂದೆ ತಾಯಿಗಳಲ್ಲಿ ಇದ್ದರೆ, ಅಂಥ ತಂದೆ ತಾಯಿಗಳು ಏನು ಮಾಡ್ತಾರೆ, ಆ ಗರ್ಭಕ್ಕೆ ದೀಕ್ಷೆ ಮಾಡಲಿಕ್ಕೆ ನೋಡ್ತಾರೆ. ಯಾರಾದರೂ ಒಬ್ಬ ಒಳ್ಳೆ ಮಹರ್ಷಿ ಹತ್ರ ಕರ್ಕೊಂಡೋಗಿ ಅಥವಾ ಗುರುಗಳ ಹತ್ರ ಕರ್ಕೊಂಡೋಗಿ ಪಿಂಡಕ್ಕೆ ಅಂತಂದರೆ ಅದು ಒಂದು 8 ತಿಂಗಳು ಆಗಿರಬೇಕು. ಗರ್ಭ ದೀಕ್ಷೆ ಮಾಡಬೇಕು ಅಂತಂತಂದರೆ ಅದು 8 ತಿಂಗಳು ಗರ್ಭದಲ್ಲಿ ಇರಬೇಕು. ಆ ಗರ್ಭಕ್ಕೆ 8 ತಿಂಗಳು ಸಮಯ ಆಗಿರಬೇಕು. ಅಂಥ ಸಂದರ್ಭದಲ್ಲಿ ಗರ್ಭದೀಕ್ಷೆ ಸಂಸ್ಕಾರ ಅಂತ ಹೇಳಿಬಿಟ್ಟು ಮಾಡ್ತಾರೆ. ನಮ್ಮ ಶರಣ ಸಂಸ್ಕೃತಿಯಲ್ಲೂ ಕೂಡ, ಶರಣ ಧರ್ಮದಲ್ಲಿ ಇಲ್ಲೂ ಕೂಡ ಗರ್ಭಲಿಂಗ ದೀಕ್ಷೆ ಅಂತ ಹೇಳಿಬಿಟ್ಟು ಇದೆ. ಈ ಗರ್ಭಲಿಂಗ ದೀಕ್ಷೆ ಬಹಳ ಅತ್ಯಂತ ಶ್ರೇಷ್ಠವಾದಂಥದ್ದು. ಇದರಿಂದ ಗರ್ಭಲಿಂಗ ದೀಕ್ಷೆ ಮಾಡುವುದರಿಂದ ಎಂತಹ ಮಕ್ಕಳು ಜನಿಸ್ತವೆ, ಆ ಮಕ್ಕಳು ಮುಂದೆ ಏನು ಆಗ್ತಾರೆ ಅನ್ನೋದಕ್ಕೆ ಬೇಕಾದಷ್ಟು ನಮ್ಮ ಕಣ್ಣು ಮುಂದೆಲೇ ಉದಾಹರಣೆಗಳಿದ್ದಾವೆ. ಬಸವಣ್ಣನವರು ಜನಿಸಿದಾಗ ಬಸವಣ್ಣನವರು ಒಂದು 4-5 ದಿನದವರೆಗೆ ಅವರು ಕಣ್ಣೇ ಬಿಟ್ಟಿರುವುದಿಲ್ಲ. ಮಗು BASAVANNA ಮಗು ಆಗಿದ್ದಾಗ ಕಣ್ಣೇ ಬಿಟ್ಟಿರುವುದಿಲ್ಲ. ಮಾದರಸ ಮಾದಲಾಂಬಿಕೆಗೆ ಬಹಳ ಗಾಬರಿ ಆಗುತ್ತೆ. ಏನಪ್ಪ, ಅಪರೂಪಕ್ಕೆ ಒಂದು ಮಗು ನಮಗೆ ಜನಿಸಿದೆ, ಇದು ಕಣ್ಣೇ ತೆಗಿತಾ ಇಲ್ವಲ್ಲ, ಕಣ್ಣೇ ಉಸಿರು ಮಾತ್ರ ಹಾಡ್ತಾ ಇದೆ, ಆದರೆ ಚಲನೆ ಇಲ್ಲ ಮತ್ತು ಕಣ್ಣುಗಳನ್ನು ಬಿಟ್ಟಿಲ್ಲ.
ಅವರಿಗೆ ಗಾಬರಿಯಾಗಿ ಮಾದರಸ ಮತ್ತು ಮಾದಲಾಂಬಿಕೆ ಅವರ ಕುಲಗುರುಗಳಾದಂತಹ ಜಾತವೇದ ಮುನಿಗಳಿಗೆ ವಿಷಯ ತಿಳಿಸ್ತಾರೆ. ಜಾತವೇದ ಮುನಿಗಳು ಅಲ್ಲಿಗೆ ಬರ್ತಾರೆ, ಆ ಶಿಶುವನ್ನು ನೋಡ್ತಾರೆ. ಆಹಾ, ಆ ತೇಜಸ್ಸಿರ್ತಕ್ಕಂಥ ಆ ಮಗುವನ್ನು ನೋಡಿ ಅವರು ತಿಳ್ಕೊಳ್ತಾರೆ, ಈ ಮಗು ಅಂತಿಂತ ಸಾಮಾನ್ಯ ಮಗು ಅಲ್ಲ, ಇದು ಪರಮಾತ್ಮನ ಜ್ಞಾನವನ್ನೇ ಹೊತ್ಕೊಂಡು ಬಂದಿದೆ. ಈ ಜಗತ್ತಿನಲ್ಲಿರ್ತಕ್ಕಂಥ ಈ ಅಜ್ಞಾನ ಅಂಧಕಾರದ ಕತ್ತಲೆಯನ್ನು ನೋಡಿ ಆ ಮಗು ಇಂಥ ಕತ್ತಲೆ ತುಂಬಿರ್ತಕ್ಕಂಥ ಈ ಭೂಮಿಗೆ ನಾನು ಹೋಗಬೇಕಾ ಎಂಬುದಾಗಿ ತನ್ನ ಕಣ್ಣನ್ನು ತೆರೆದಲೇ ಅದು ಹಾಗೇ ಇದೆ ಎಂಬುದಾಗಿ ಜಾತವೇದ ಮುನಿಗಳಿಗೆ ಗೊತ್ತಾಗುತ್ತೆ. ಆವಾಗ ಆ ಜಾತವೇದ ಮುನಿಗಳು, ಅಪ್ಪ, ನೀನು ಜ್ಞಾನದ ಬೆಳಕಾಗಿ ಜಗತ್ತಿಗೆ ಬರ್ತಾ ಇದ್ದೀಯಾ, ನೀನು ಈ ಜಗತ್ತಿನಲ್ಲಿರ್ತಕ್ಕಂಥ ಈ ಅಂಧಕಾರವನ್ನು ನೀನು ಹೋಗಲಾಡಿಸಬೇಕು, ಅದಕ್ಕೋಸ್ಕರನೇ ನಿನ್ನನ್ನು ಈ ಭೂಮಿಗೆ ಆ ಪರಮಾತ್ಮ ನಿನ್ನನ್ನು ಕಳಿಸ್ತಾ ಇದ್ದಾನೆ. ನೀನು ಮಾಡಬೇಕಾದಂತಹ ಕರ್ತವ್ಯಗಳು ಬೇಕಾದಷ್ಟಿದೆ, ಆದ್ದರಿಂದ ನೀನು ಕಣ್ಣು ತೆಗೆಯಪ್ಪ, ನೀನು ಕಣ್ಣು ತೆಗೆದು ಅಂಧಕಾರದಲ್ಲಿ ತುಂಬಿರ್ತಕ್ಕಂಥ ಈ ಜಗತ್ತನ್ನು ಉದ್ಧಾರ ಮಾಡು ಅಂತ ಹೇಳಿ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರ ಪಠಣ ಮಾಡಿದಾಗ ಆ ಮಗು ಕಣ್ಣು ತೆರೀತದೆ. ಅಲ್ಲಿ ಆ ಗುರುಗಳ ಅಸ್ತಮಸ್ತಕ ಸಂಯೋಗ, ಅದರಿಂದ ಆ ಮಗು ಕಣ್ಣು ತೆರೀತದೆ. ಆ ಕಣ್ಣು ತೆರೆದು ಮುಂದೆ ಈ ಜಗತ್ತಿಗೆ ಬೆಳಕನ್ನು ಕೊಡುವಂತಹ, ಅಜ್ಞಾನವನ್ನು ಓಡಿಸುವಂತಹ, ಈ ಜಗತ್ತಿನ ಅಂಧಕಾರವನ್ನು ಕಳೆಯುವಂತಹ ಒಂದು ಜಗನ್ಜ್ಯೋತಿಯಾಗುತ್ತೆ. ಆ ಜಗನ್ಜ್ಯೋತಿಯೇ BASAVANNA. ಈ ರೀತಿ ಪ್ರತಿಯೊಂದು ಸಂಸ್ಕಾರಗಳಿಗೂ ಕೂಡ ಒಂದೊಂದು ಮಹತ್ವ ಇದ್ದೇ ಇರ್ತದೆ. ನಂತರ ಇದೇ ಬಸವಣ್ಣನವರು ತನ್ನ ಅಕ್ಕ ನಾಗಮ್ಮ ಗರ್ಭವತಿಯಾಗಿದ್ದಂತಹ ಸಂದರ್ಭದಲ್ಲಿ ಮುಂದೆ ಹುಟ್ಟುವಂತಹ ಮಗು ಅನುಭವ ಮಂಟಪದ ವಾರಸುದಾರನಾಗಿ ಅನುಭವ ಮಂಟಪದ ಎಲ್ಲ ಜವಾಬ್ದಾರಿಗಳನ್ನು ತೆಗೆದುಕೊಂಡು ಈ ಶರಣ ಸಂಕುಲವನ್ನು, ಈ ಶರಣ ಧರ್ಮವನ್ನು ನಡೆಸಿಕೊಂಡು ಹೋಗುವಂತಹ ಒಂದು ಪ್ರಸಾದಿ ಮಗು ಬೇಕು ನನಗೆ ಒಂದು ಜೊತೆಗೆ ಸಪೋರ್ಟ್ಗೆ ನನಗೆ ಬೇಕಾಗುತ್ತೆ ಅಂತ ಹೇಳಿ ಒಂದು ಸಂಕಲ್ಪವನ್ನು ಮಾಡಿ ತನ್ನ ಅಕ್ಕ ನಾಗಮ್ಮನವರ ಗರ್ಭಕ್ಕೆ ಲಿಂಗ ದೀಕ್ಷೆಯನ್ನು ಮಾಡ್ತಾರೆ, ಗರ್ಭಲಿಂಗ ದೀಕ್ಷೆಯನ್ನು ಮಾಡ್ತಾರೆ. ಗರ್ಭಲಿಂಗ ದೀಕ್ಷೆಯನ್ನು ಮಾಡಿ ಆವಾಗ ಅವರು ಒಂದು ಸಂಕಲ್ಪವನ್ನು ಮಾಡ್ತಾರೆ, ಈ ಮಗು ಅತ್ಯಂತ ಜ್ಞಾನವಂತನಾಗಿ ಬರಬೇಕು, ಈ ಒಂದು ಶರಣ ಧರ್ಮವನ್ನು ಮುಂದುವರಿಸಬೇಕು, ಎಲ್ಲ ಜವಾಬ್ದಾರಿಯನ್ನು ಮುಂದೆ ತಗೊಂಡು ನನಗೂ ಸಹ ಸಹಕಾರಿಯಾಗಿ ಈ ಮಗು ನಿಲ್ಲುವಂತಹ ಜ್ಞಾನದ ಮಗುವಾಗಿ ಜನಿಸಲಿ ಅಂತ ಹೇಳಿ ಅವರ ಸಂಕಲ್ಪವನ್ನು ಮಾಡಿ ಅವರು ಗರ್ಭಲಿಂಗ ದೀಕ್ಷೆಯನ್ನು ಮಾಡಿದಂತಹದ್ದನ್ನು ನಾವು ನೋಡಿದ್ದೀವಿ ಇತಿಹಾಸದಲ್ಲಿ. ಮುಂದೆ ಚನ್ನಬಸವಣ್ಣ ಅಂತಹ ಒಂದು ಅದ್ಭುತವಾದಂತಹ ಜ್ಞಾನವುಳ್ಳ ಶಿಶುವಾಗಿ ಅವನು ಜನ್ಮ ತಾಳ್ತಾನೆ. ಕೇವಲ 8 ವರ್ಷದಲ್ಲೇ ಅವನ ಜ್ಞಾನದ ವಿಚಾರಗಳನ್ನು ನೋಡಿ ಎಲ್ಲರೂ ಕೂಡ ಬೆರಗಾಗ್ತಾರೆ. 13ನೇ ವಯಸ್ಸಿಗೆ ವಚನಗಳನ್ನು ಬರೆಯುವಂತಹ ಜ್ಞಾನದ ಮಟ್ಟವನ್ನು ಅವರು ಹೇರ್ತಾರೆ. ನಂತರದ ದಿನಗಳಲ್ಲಿ ಶಟಸ್ಥಳ ಚಕ್ರವರ್ತಿ ಅನ್ನುವಂತಹ ಬಿರುದಿನೊಂದಿಗೆ ಶಟಸ್ಥಳದ ಸಿದ್ಧಾಂತದ ಮಾರ್ಗದ ವಚನಗಳನ್ನು ಬರೆಯುವಂತಹ ಅತ್ಯಂತ ಜ್ಞಾನವುಳ್ಳವನಾಗ್ತಾನೆ. ಇದಕ್ಕೆ ಕಾರಣ ಗರ್ಭಲಿಂಗ ದೀಕ್ಷೆ ಪ್ರಭಾವ. ಈ ಗರ್ಭಲಿಂಗ ದೀಕ್ಷೆ ಪ್ರಭಾವಗಳು ಅಷ್ಟೊಂದು ಕೆಲಸವನ್ನು ಮಾಡ್ತವೆ. ಮುಂದೆ ಅಕ್ಕ ಮಹಾದೇವಿಗೂ ಕೂಡ ಇದೇ ರೀತಿ ಗುರುಲಿಂಗ ದೇವರು ಅಂತಕ್ಕಂಥವ್ರು ಓಂಕಾರ ಶೆಟ್ಟಿ ಮತ್ತು ಸುಮತಿ ಅವರ ತಂದೆ ತಾಯಿ, ಅವರು ಅವರ ಒಂದು ಹತ್ತಿರದ ಗುರುಗಳಾಗಿರ್ತಾರೆ. ಸುಮತಿ ಗರ್ಭವತಿ ಆಗಿದ್ದಂತಹ ಸಂದರ್ಭದಲ್ಲಿ ಗುರುಲಿಂಗ ದೇವರು ದೀಕ್ಷೆ ಮಾಡಿರ್ತಾರೆ, ಗರ್ಭಲಿಂಗ ದೀಕ್ಷೆ ಮಾಡಿರ್ತಾರೆ. ಹೀಗಾಗಿ ಅಕ್ಕ ಮಹಾದೇವಿಯ ಉದಯ ಆಗುತ್ತೆ. ನಾವು ಇನ್ನೂ ಇತಿಹಾಸಕ್ಕೆ ಹೋದಾಗ ನಾರದ ಮಹರ್ಷಿಗಳು ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದ ಹೊಟ್ಟೆಯಲ್ಲಿದ್ದಂತಹ ಸಂದರ್ಭದಲ್ಲಿ, ತಾಯಿ ಹೊಟ್ಟೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಆವಾಗಲೇ ಅವರು ಹರಿನಾಮ ಸ್ಮರಣೆಯನ್ನು ಮಾಡಿ ಹರಿಯನ್ನು ಪ್ರೀತಿಸುವಂತಹ ಒಬ್ಬ ಮಗ ಈ ಹುಟ್ಟಬೇಕು ಅಂತ ಹೇಳಿ ಅವರು ದೀಕ್ಷೆ ಮಾಡಿದ್ದಕ್ಕೆ ಪ್ರಹ್ಲಾದ ಜನಿಸ್ತಾ ಅಂತ ಹೇಳಿಬಿಟ್ಟು ನಾವು ನೋಡ್ತೀವಿ. ಹಾಗೆಯೇ ಮಹಾಭಾರತದಲ್ಲಿ ಸುಭದ್ರೆ ಗರ್ಭವತಿಯಾಗಿದ್ದಂತಹ ಸಂದರ್ಭದಲ್ಲಿ ಕೃಷ್ಣನು ಕೂಡ ಆ ಒಂದು ಅಭಿಮನ್ಯು ಅನ್ನುವಂತಹ ತನ್ನ ತಂಗಿಗೆ ಅಭಿಮನ್ಯು ಅಂತಕ್ಕಂಥ ಒಬ್ಬ ಶೂರ ಹುಟ್ಟುತ್ತಾನೆ. ಶೂರನು ಧೀರನು ಆಗಿರ್ತಾನೆ. ಅವನು ಒಂದು ಗಂಡಾಂತರದಲ್ಲಿ ಮುಂದೆ ಒಂದು ದಿನ ಅವನು ತಗಲ್ಕೊಳ್ತಾನೆ. ಒಂದು ಚಕ್ರವ್ಯೂಹ ಅಂತಕ್ಕಂಥ ಒಂದು ಯುದ್ಧದ ಮಧ್ಯದಲ್ಲಿ ಹೋಗಿ ತಗುಲ್ಕೊಳ್ತಾನೆ. ಆವಾಗ ಈ ಅಭಿಮನ್ಯು ಹೊರಗಡೆ ಬರಬೇಕಲ್ಲ, ಅದಕ್ಕೆ ಗರ್ಭದಲ್ಲಿದ್ದಾಗಲೇ ಅವರಿಗೆ ಗುಟ್ಟನ್ನು ಹೇಳ್ಕೊಡ್ತಾರೆ. ಹೇಗೆ ಚಕ್ರವ್ಯೂಹದಲ್ಲಿ ಭೇದಿಸಿ ಆ ಯುದ್ಧದಿಂದ ಈಚೆ ಬರಬೇಕು ಅನ್ನುವಂತಹ ಒಂದು ತಂತ್ರಗಾರಿಕೆಯನ್ನು ಆವಾಗಲೇ ಶ್ರೀಕೃಷ್ಣ ಅಭಿಮನ್ಯುಗೆ ಅವರು ಹೇಳಿರ್ತಾರೆ ಅನ್ನುವಂಥದ್ದು. ಹೀಗೆ ಇತಿಹಾಸದಲ್ಲಿ ನೋಡಿದಾಗ ಗರ್ಭಲಿಂಗ ದೀಕ್ಷೆಗೆ ಬೃಹತ್ತರವಾದಂತಹ ಆ ಒಂದು ದೀಕ್ಷಾ ಮಹೋತ್ಸವ ಇದೆ. ಎಲ್ಲರೂ ಕೂಡ ಆ ದೀಕ್ಷೆ ಮಹೋತ್ಸವವನ್ನು ಮಾಡಿಸ್ಕೊಳ್ಬೇಕು. ಅದರಲ್ಲೂ ಗರ್ಭಲಿಂಗ ದೀಕ್ಷೆ ಇದೆಯಲ್ಲ, ಇದು ಬಹಳ ಮಹತ್ವವುಳ್ಳದ್ದು. ಇದನ್ನು ಎಲ್ಲ ಮಾಡಿಸ್ಕೊಂಡ್ರೆ ಹುಟ್ಟುವ ಮಕ್ಕಳು ಅತ್ಯಂತ ಜ್ಞಾನಯುಕ್ತರಾಗಿ ಹುಟ್ಟುತ್ತಾರೆ ಅಂತಕ್ಕಂಥದ್ದು ನಮ್ಮ ಇತಿಹಾಸದಲ್ಲಿ ಮತ್ತು ನಮ್ಮ ಶರಣ ಧರ್ಮದಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ.